ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತಲೇ ಭಾವಿಸ್ತೀನಿ. ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಇಷ್ಟಪಡೋದಂದರೆ ಉಪ್ಸಾರು ಮುದ್ದೆ ಅಥವಾ ಬಸ್ಸಾರು ಮುದ್ದೆ, ಇದೆರಡನ್ನೇ ಇಷ್ಟಪಡೋದಲ್ವಾ? ಹಾಗಾಗಿ ಇವತ್ತು ನಾನು ಒಳ್ಳೆ ಒಂದು ಸಬ್ಬಾಕ್ಷಿ ಸೊಪ್ಪಿನ ಉಪ್ಸಾರನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಡಿಫ್ರೆಂಟಾಗಿ ಮಾಡ್ತಿರುವಂಥದ್ದು. ನಾನು ಒಂದು ಪಾತ್ರೆಗೆ ಒಂದು ಚಮಚ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಕಾಯಿಸ್ಬೇಕಾಗುತ್ತೆ ನೀರನ್ನ. ನೋಡಿ, ನೀಟಾಗಿ ಗುಳ್ಗುಳೆ ಬಂದಿದೆ, ಆಲ್ರೆಡಿ ಕಾದಿದೆ. ಬೇಳೆನ ವಾಶ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಉಪ್ಸಾರುಗಳಲ್ಲಿ ಆಲ್ರೆಡಿ ನಮ್ಮ ಚಾನಲಲ್ಲಿ ಸುಮಾರು ವಿಧ ವಿಧವಾಗಿ ಮಾಡಿ ನಾನು ಹಾಕಿದ್ದೀನಿ. ಬಟ್ ಇವತ್ತು ಮಾಡ್ತಿರುವಂಥದ್ದು ಒಂದು ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಉಪ್ಸಾರು ಅಂತಲೇ ಹೇಳ್ಬೋದು. ಹಳ್ಳಿಲೆಲ್ಲ ಬೇಯಿಸ್ಬಿಟ್ಟು ಪಾತ್ರೆಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಕೂಡ ತೋರಿಸೋಣ ಅಂತೇಳಿ ಮಾಡ್ತಿರುವಂಥದ್ದು. ಎಲ್ರಿಗೂ ಬರುತ್ತೆ ಉಪ್ಸಾರುಗಳು ಮಾಡೋಕ್ಕೆ, ಬಟ್ ಈ ರೀತಿ ಮಾಡ್ಕೊಂಡಾಗ ಒಂದು ಡಿಫ್ರೆಂಟ್ ಐಟಮ್ನ ಸೇರಿಸಿ ಇವತ್ತು ಮಾಡ್ತೀನಿ ನಾನು. ಅದನ್ನು ನೀವು ಮುಂದೆ ನೋಡ್ತಾ ಹೋಗಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಅರ್ಥ ಆಗಲ್ಲ. ಹಾಗಾಗಿ ಅಷ್ಟೇನೆ. ನೋಡಿ, ಬೇಳೆ ಆಲ್ರೆಡಿ ಬೆಂದಿದೆ. ನಮಗೆ ಬೇಳೆ ಒಂದು 70% ಬೇಯಬೇಕಾಗುತ್ತೆ, ಯಾಕಂದರೆ ಸೊಪ್ಪು ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು. ಸಬ್ಬಾಕ್ಷಿ ಸೊಪ್ಪನ್ನ ಒಂದು ಕಟ್ಟು ಸಬ್ಬಾಕ್ಷಿ ಸೊಪ್ಪು ನೀಟಾಗೆ ಕ್ಲೀನ್ ಮಾಡಿಕೊಂಡು ಒಂದು 3ರಿಂದ 4 ಸರಿ ನೀಟಾಗಿ ವಾಶ್ ಮಾಡಿ ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಿರುವಂಥದ್ದು. ನಾನು ಒಂದು ಕಟ್ಟು ಸಬ್ಬಾಕ್ಷಿ ಸೊಪ್ಪಲ್ಲಿ ಮಾಡ್ತಿರುವಂಥದ್ದು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ತಗೊಂಡು ಮಾಡಿ. ಅದನ್ನೆಲ್ಲ ನೀಟಾಗಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಸಬ್ಬಾಕ್ಷಿ ಸೊಪ್ಪು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬಟ್ ಸ್ವಲ್ಪ ಈಟ್ ಅಂತ ಹೇಳ್ತಾರೆ, ಬಟ್ ಈಟಾದ್ರೂ ಏನು ನಾವು ಡೈಲಿ ಏನು ತಿನ್ನಲ್ವಲ್ಲ, ನಾವು ಯಾವಾಗ ವಾರಕ್ಕೊಂದ್ಸರಿ 15 ದಿನಕ್ಕೊಂದ್ಸರಿ ತಿಂತೀವಿ ಅಷ್ಟೇನೆ. ಏನಂತ ಪ್ರಾಬ್ಲಮ್ಸ್ ಏನು ಆಗಲ್ಲ. ನಾನು ಒಂದು ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ನ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೀರಿದ್ದರೆ ಸಾಕು ಬೇಯಕ್ಕೆ ಸಬ್ಬಾಕ್ಷಿ ಸೊಪ್ಪು. ಏನು ಜಾಸ್ತಿ ನೀರೆಲ್ಲ ಏನು ಬೇಡ. ನಿಮ್ಗೇನಾದರೂ ಸೊಪ್ಪು ನೀರು ಜಾಸ್ತಿ ಬೇಕು ಅಂತಂದರೆ ನೀರನ್ನ ಜಾಸ್ತಿನೂ ಕೂಡ ಹಾಕ್ಕೋಬೋದು. ನೋಡಿ, ಈ ಟೈಮಲ್ಲಿ ನೋಡ್ತಾ ಇದ್ದೀನಿ ಬೆಂದಿದೆಯಾ ಸೊಪ್ಪು ಅಂತೇಳ್ಬಿಟ್ಟು. ಬೇಳೆ ಸೊಪ್ಪು ಬೆಂದ್ರೇ ಟೇಸ್ಟ್ ಚೆನ್ನಾಗಿರೋದು ತಿನ್ನೋಕ್ಕೆ. ನೋಡ್ತಾ ಇದ್ದೀನಿ ನಾನು ಬೆಂದಿದೆಯಾ ಇಲ್ಲ ಅಂತೇಳ್ಬಿಟ್ಟು. ಕಡ್ಡಿ ತೊಗೊಂಡು ನೋಡ್ಬೇಕು ಫಸ್ಟ್, ಯಾಕಂದರೆ ಕಡ್ಡಿನೇ ಅಲ್ವಾ ಸ್ವಲ್ಪ ಲೇಟ್ ಆಗೋದು ಬೇಕಾಗಾಗಿ. ನನಗೆ ಇನ್ನೊಂಚೂರ ಬೆಂದಿಲ್ಲ ಅಂತ ಅನ್ನಿಸ್ತು. ಇನ್ನೊಂದು 2 ನಿಮಿಷ, 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಇನ್ನೊಂದು ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನಲ್ಲಿ ನಾನು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಸಿಪ್ಪೆಗಡ ಬಿಡಗಂಟ ಹುರ್ಕೋಬೇಕಾಗುತ್ತೆ. ನಾವೇನು ಸಿಪ್ಪೆ ತೆಗಿಯಲ್ಲ, ಆದ್ರೂ ನೀಟಾಗಿ ಘಮ ಬರೋವರೆಗೂ ಹುರ್ಕೊಂಡ್ರೆ ಕಡಲೆ ಬೀಜ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಕಡಲೆ ಬೀಜ ನಾನು ಪುಡಿ ಮಾಡ್ಕೊಳ್ತೀನಿ, ಯಾಕೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ.
ನೋಡಿ, ನೀಟಾಗಿ ಹುರ್ಕೊಂಡೆ ಘಮ ಬರೋವರೆಗೂ ನಾನೊಂದು ತಟ್ಟೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು 6ರಿಂದ 7 ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಪಲ್ಯಕ್ಕೇನೆ. ಕಡಲೆ ಬೀಜ ಪುಡಿ ಮಾಡ್ಕೋಬೇಕು. ನಾವು ಕಾಯಿ ಹಾಕ್ತೀವಲ್ಲ ಪಲ್ಯಕ್ಕೆ, ಅದ್ರ ಬದಲಾಗಿ ಕಡಲೆ ಬೀಜ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಹಸಿಮೆಣ್ಸಿನ್ಕಾಯಿ 7ರಿಂದ 8 ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡ್ಕೊಂಡು ಉಲ್ಟಾ ಮಾಡ್ಕೊಂಡು ಕೈ ಆಡಿಸ್ಕೊಂತ ಹುರ್ಕೋಬೇಕಾಗುತ್ತೆ. ನೀಟಾಗಿ ಹುರ್ಕೊಂಡ್ರೆ ಹಸಿ ವಾಸನೆ ಇರಲ್ಲ ಉಪ್ಸಾರು ಅಂತಲೇ ಹೇಳ್ಬೋದು. ನಾವು ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ಒಂಥರ ಹಸಿ ಹಸಿ ವಾಸನೆ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರಲ್ಲ. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಕೈ ಆಡಿಸ್ಕೊತ ಹುರ್ಕೋಬೇಕಾಗುತ್ತೆ ಹಸಿಮೆಣ್ಸಿನ್ಕಾಯಿನ. ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನ ತೊಗೊಳ್ಳಿ. ನಿಮಗೆ ಎಷ್ಟು ಸಾಂಬಾರು ಕ್ವಾಂಟಿಟಿ ಬೇಕೋ ಅಷ್ಟು. ಈಗ ನೋಡ್ತಾ ಇದ್ದೀನಿ ಬೇಳೆ ಸೊಪ್ಪು ಬೆಂದಿದೆಯಾ ಅಂತ. ಈಗ ಬೆಂದಿದೆ, ಯಾಕೆಂದರೆ ನಾನು ಆ ಕಡೆ ಒಂದು ಒಲೆ ಮೇಲೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಈ ಕಡೆ ಬೆಂದಿರುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಬೆಂದಿದೆ ಆಲ್ರೆಡಿ. ನಾನು ಇದಕ್ಕೆ ಒಂದು ಬಟ್ಲ ತೊಗೊಂಡಿದ್ದೀನಿ. ಒಂದು ಜಾಲರೆ ಇಟ್ಬಿಟ್ಟು ಅದಕ್ಕೆ ನೀರು ಸಪ್ರೇಟು, ಕಾಳು ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿ ಆದಮೇಲೆ ಅದನ್ನು ಸೊಪ್ಪನ್ನ ನಾನು ಆರಿಸ್ಕೊಳ್ತೀನಿ. ಯಾಕೆ ಅಂತಂದರೆ ನಾನು ಸೊಪ್ಪಲ್ಲಿರೋ ನೀರನ್ನೆಲ್ಲ ತೆಗಿತೀನಿ. ಆ ರೀತಿ ಮಾಡಿದಾಗ ತುಂಬಾ ಟೇಸ್ಟಿಯಾಗಿರುತ್ತಂತಲೇ ಹೇಳ್ಬೋದು. ನೋಡಿ, ನಾನೊಂದು ಪ್ಲೇಟಿಗೆ ದೊಡ್ಡ ಪ್ಲೇಟ್ ತೊಗೊಂಡು ಅದನ್ನು ಹಾಕ್ಕೊಂಡು ನೀಟಾಗಿ ಆರಿಸ್ಕೊಳ್ತಾ ಇದ್ದೀನಿ. ಒಂದು 10 ಮಿನಿಟ್ಸ್ ಆರಬೇಕಾಗುತ್ತೆ, ಯಾಕಂದರೆ ಕೈ ಇಟ್ಟರೆ ಸುಡುತ್ತಲ್ವ, ಹಾಗಾಗಿ ಅಷ್ಟೇ. ನಾವು ಬೇರೆ ಪಲ್ಯಗಳೆಲ್ಲ ನಾವು ಮಾಡಬೇಕಾದಾಗ ಆಗ್ನೇ ಒಗ್ಗರಣೆ ಹಾಕ್ಕೊತೀವಿ. ಇವತ್ತು ನಾನು ಡಿಫ್ರೆಂಟಾಗಿ ತೋರಿಸ್ತಿರೋದು ಇದನ್ನ. ಇದು ಹಳ್ಳಿ ಶೈಲಿಯಲ್ಲಿ ಇದೇ ರೀತಿಯೇ ಮಾಡೋದು, ಹಾಗಾಗಿ ಅಷ್ಟೇನೆ ಅದನ್ನು ಆರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಕುಕ್ಕರ್ ಜಾರ್ಗೆ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ, ಸಾರಿ ಒಂದು ಮಿಕ್ಸಿ ತೊಗೊಂಡಿದ್ದೀನಿ. ಮಿಕ್ಸಿ ತೊಗೊಂಡು ಅದಕ್ಕೆ 5ರಿಂದ 6 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಏನು ತೆಗಿತಾ ಇಲ್ಲ, ಯಾಕಂದರೆ ಪುಡಿ ಮಾಡೋದ್ರಿಂದ ಸಿಪ್ಪೆ ತೆಗಿಯೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಉಪ್ಪನ್ನ ಹಾಕೋಬೇಕಾಗುತ್ತೆ. ಆಲ್ರೆಡಿ ನಾವು ಪಲ್ಯಕ್ಕೆ ಹಾಕ್ಕೊಂಡಿದ್ದೀವಿ ಮೊದಲೇ ಸೊಪ್ಪು ಬೇಯಿಸ್ಬೇಕಾದಾಗ, ಇವಾಗ ನೋಡಿ ಹಾಕೋಬೇಕಾಗುತ್ತೆ. ನೀಟಾಗಿ ಒಂದು 50ರಿಂದ 60% ರುಬ್ಕೋಬೇಕಾಗುತ್ತೆ, ಪುಡಿ ಮಾಡ್ಕೋಬೇಕಾಗುತ್ತೆ ಕಡಲೆ ಬೀಜ ಪುಡಿನ. ನೋಡಿ, ಅದರಲ್ಲೇ ಮಿಕ್ಸಿಲೇ ಇದೆ. ಇದನ್ನೇ ಡಿಫ್ರೆಂಟಾಗಿ ಉಪ್ಸಾರು ಅಂತ ಹೇಳಿದ್ದು ಇವತ್ತು. ಇನ್ನೊಂಚೂರು ಕಡಲೆ ಬೀಜ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ನಾನು ಅದಕ್ಕೆ. ಕಡಲೆ ಬೀಜ ಪುಡಿ ಹಾಕ್ಕೊಂಡು ನಾನು ಹುರ್ಕೊಂಡು ಎತ್ತಿಟ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಬೆಳ್ಳುಳ್ಳಿ ಎಸ್ಲು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಸುಲಿದ್ಬಿಟ್ಟು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹುಣಸೆಹಣ್ಣ ನೆನೆಸಿ ಎತ್ತಿಟ್ಟಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹುಣಸೆಹಣ್ಣು ಹಾಕ್ಕೋಬೋದು. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಸಾರಲ್ವ, ಹಾಗಾಗಿ ನಾನು ಸ್ವಲ್ಪ ಇನ್ನೇನು ನೆನೆಸಿಟ್ಬಿಟ್ಟು ಹಾಗೆಯೇ ಅದು ರಸ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ ಅಷ್ಟೇನೆ.
ಅದನ್ನೆಲ್ಲ ನೀಟಾಗಿ ರಸನ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಾವು ಆಲ್ರೆಡಿ ಹಾಕಿದ್ದೀವಿ ನೋಡಿ, ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಈ ಟೈಮಲ್ಲಿ. ಈಗ ರುಬ್ಕೋಬೇಕಾಗುತ್ತೆ. ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಿಕ್ಸಿ ಯಾಕೋ ಕೆಟ್ಟೋಯ್ತದು ಸಣ್ಣದು ಇವತ್ತು, ಹಾಗಾಗಿ ನಾನು ದೊಡ್ಡ ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ರುಬ್ಕೊಂಡು ಆದಮೇಲೆ ನಾವು ಜೀರಿಗೆನ ಹಾಕ್ಕೋಬೇಕಾಗುತ್ತೆ. ಇದನ್ನು ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು ಉಪ್ಸಾರನ್ನ, ಟೇಸ್ಟಿಯಾಗಿರಲ್ಲ. ಒಂದು 50% 60% ಹುರ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಸಖತ್ತಾಗಿರುತ್ತೆ. ಅನ್ನದ ಜೊತೆ ಮುದ್ದೆ ಜೊತೆ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗೆಲ್ಲ ಕಲಿಸ್ಕೊಂಡು ಉಪ್ಸಾರನ್ನ ನಾನೊಂದು ಬಟ್ಲಕ್ಕೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಹಂಗೆ ಕಾಣಿಸ್ತಾ ಇದೆ. ಆ ರೀತಿ ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಈ ಸಾರನ್ನ ಟ್ರೈ ಮಾಡಿ ನೋಡಿ. ಸಬ್ಬಾಕ್ಷಿ ಸೊಪ್ಪಿಂದ ಒಂದೇ ಅಲ್ಲ, ನೀವು ಯಾವುದೇ ಉಪ್ಸಾರು ಬಸ್ಸಾರು ಮಾಡಿಕೊಂಡ್ರು, ಯಾವುದೇ ಬೇರೆ ಸೊಪ್ಪುಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ಈ ರೀತಿ ಮಾಡ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸಕ್ಕತ್ತಾಗಿದೆ. ಇದಕ್ಕಿನ್ನ ನಾನು ನೀರು ಸೇರಿಸ್ಬೇಕು. ಇದರಲ್ಲಿ ಬರೋ ನೀರನ್ನೆಲ್ಲ ಇವಾಗ ನಾನು ಅದಕ್ಕೆ ಸೇರಿಸ್ಕೊಳ್ತೀನಿ. ಸೊಪ್ಪನ್ನ ನೀಟಾಗಿ ಕೈಯಲ್ಲಿ ಹಿಂಡ್ಕೋಬೇಕಾಗುತ್ತೆ. ಹಿಂಡ್ಕೊಂಡ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ನೀಟಾಗಿ ಕೆಳಗಡೆ ಹೋಗ್ಬಿಡುತ್ತೆ. ಆ ನೀರನ್ನ ಮತ್ತೆ ನಾವು ಸಾಂಬಾರು ಜೊತೆಗೆ ಸೇರಿಸ್ಕೋಬೋದು. ಈ ರೀತಿ ಮಾಡೋದ್ರಿಂದ ಏನು ಚೆನ್ನಾಗಿರುತ್ತೆ ಅಂತಂದರೆ, ನಾವು ಪುಡಿನ ಕಲಿಸ್ಕೊಂಡಾಗ ನೀಟಾಗಿ ಅಂಟ್ಕೊಳ್ಳುತ್ತೆ. ಇದಕ್ಕೆ ನಾವು ಕಾಯಿ ಹಾಕ್ಕೊಂಡು ಹಂಗೇನೆ ಒಗ್ಗರಣೆ ಹಾಕ್ಬಿಡ್ತೀವಿ. ಬಟ್ ಈ ರೀತಿ ಹಿಂಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗೆ ಹಿಂಡ್ಕೊಳ್ತಾ ಇದ್ದೀನಿ ನಾನು. ಆ ರಸನ ತಂದುಬಿಟ್ಟು ನಾನು ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆ ರಸನ ವೇಸ್ಟ್ ಮಾಡಬಾರ್ದು, ಯಾಕಂದರೆ ಅದರಲ್ಲಿ ಬೇಳೆ ರಸ ತುಂಬ ಚೆನ್ನಾಗಿರುತ್ತೆ. ಸೊಪ್ಪಿನ ರಸ ಆಗಿರ್ಬೋದು, ಬೇಳೆ ರಸ ಆಗಿರ್ಬೋದು, ಅದನ್ನು ನೀಟಾಗಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬಾ ಇಷ್ಟಪಟ್ಟು ತಿಂತೀನಿ ನಾನು ಉಪ್ಸಾರು ಮಾಡಿದ್ದಿನ. ನೋಡಿ, ನೀಟಾಗಿ ಉದುರುದ್ರಾಗ್ಬಿಡುತ್ತೆ ಇವಾಗ ಸೊಪ್ಪು. ಈ ಟೈಮಲ್ಲಿ ನಾವು ಕಡಲೆ ಬೀಜ ಪುಡಿನ ಹಾಕ್ಕೊಂಡು ನಿಧಾನಕ್ಕೆ ಕೈಯಲ್ಲಿ ಕಲಿಸ್ಕೋಬೇಕಾಗುತ್ತೆ. ಸ್ಪೂನಲ್ಲಿ ಕಲಸೋದ್ರಿಂದ ಅಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ, ಹಾಗಾಗಿ ನಾನು ಕೈ ಯೂಸ್ ಮಾಡಿಕೊಂಡು ಕಲಿಸ್ತಾ ಇದ್ದೀನಿ. ಇನ್ನೇನು ನಾವೇ ಅಲ್ವಾ ಊಟ ಮಾಡೋದು, ಹಾಗಾಗಿ ಅಷ್ಟೇನೆ. ಬರೀ ಸ್ಪೂನ್ ಸಹಾಯದಿಂದನೇ ಮಾಡೋಕ್ಕೆ ಹೋಗ್ಬಾರ್ದು, ಕೈ ರುಚಿನೂ ಇರಬೇಕು. ಕೈಯಲ್ಲೂ ಕೂಡ ಮಾಡಿದರೆ ಹೆಣ್ಮಕ್ಳು ಅಡುಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಗಂಟು ಗಂಟು ಥರ ಇತ್ತಲ್ವ ಕಡಲೆ ಬೀಜ ಪುಡಿ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ಇನ್ನೊಂಚೂರು ಹಾಕ್ಕೊಳ್ತಾ ಇದ್ದೀನಿ ಪುಡಿನ. ನೀಟಾಗಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ನಾವು ಉಪ್ಪಾಗಿದೆಯಾ ಖಾರ ಆಗಿದೆಯಾ ಅಂತ ನೋಡ್ಕೋಬೋದು. ನೋಡಿಕೊಂಡು ಹಾಗೇ ಒಗ್ಗರಣೆ ಕೊಟ್ಕೋಬೇಕಾಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರ ಥರ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಈಗ ಅದೇ ಪ್ಯಾನ್ಗೆ ನಾನು ಒಂದು 2ರಿಂದ 3 ಸ್ಪೂನ್ ಆಯಲ್ಲ ಹಾಕ್ಕೊಂಡು, ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡು, ಒಂದು ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿ, ಒಂದು 2 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ನಾನು ಆಲ್ರೆಡಿ ಒಣಮೆಣ್ಸಿಕಾಯಿ ಪುಡಿಗೆ ಹಾಕ್ಕೊಂಡಿದ್ವಿ, ಖಾರ ಆಗಿರುತ್ತೆ, ನೋಡಿ ಹಾಕೋಬೇಕಾಗುತ್ತೆ ರುಚಿಗಷ್ಟೇನೆ. ನೀಟಾಗಿ ಹುರ್ಕೊಂಡಿದ್ದಾದಮೇಲೆ ಹಸೆ ಕರ್ಬೇವಿನ ಸೊಪ್ಪು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಸೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಒಂದು 60%, 60ರಿಂದ 70% ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿನ ಹುರ್ಕೋಬೇಕಾಗುತ್ತೆ. ನೀಟಾಗಿ ಹುರ್ಕೊಂಡ್ರೆ ಹಸಿ ವಾಸನೆ ಇರಲ್ಲ, ತಿನ್ನಬೇಕಾದ ಪಲ್ಯ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ನಾನು. ಆಲ್ರೆಡಿ ಬೇಯ್ತಾ ಇದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ಪಲ್ಯನ ಹಾಕ್ಕೊಂಡು ಸೊಪ್ಪನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ಎಲ್ಲ ನೀಟಾಗಿ ಪಲ್ಯನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನನ್ನ ರೆಸಿಪಿಗಳೆಲ್ಲ ಹೇಗೆ ಬರ್ತಿದೆ ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಈ ವಿಡಿಯೋಗೆ 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ ವಿಡಿಯೋನ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಶೇರ್ ಮಾಡಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಅಡುಗೆ ಎಲ್ಲರೂ ಮಾಡ್ತೀವಿ, ಬಟ್ ಏನಂದರೆ ಅದನ್ನು ಮಾಡೋ ವಿಧಾನ ಇರುತ್ತಲ್ವ, ಅದು ಕರೆಕ್ಟಾಗಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಡುಗೆಗಳಂತಲೇ ಹೇಳ್ಬೋದು. ನಾನಿವತ್ತು ಮುದ್ದೆ ಮಾಡ್ಕೊಂಡಿದ್ದೆ, ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರನ್ನ. ಹಾಗೆಯೇ ಸೊಪ್ಪಿನ ಪಲ್ಯ ಕೂಡ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿತ್ತಂತಲೇ ಹೇಳ್ಬೋದು. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋಗೆ ನಾನು ಹೇಳಿದ್ನಲ್ಲ 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಅನ್ನ ಜೊತೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಸಖತ್ ಅಂದರೆ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ರೀತಿ ನೀವು ಕೂಡ ಟ್ರೈ ಮಾಡಿ, ಹೇಗೆ ಬಂತು ಮಾಡಿ ಆದಮೇಲೆ ಅಂತೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ like, share, comment. Thank you all.